Hello my dear YouTube family, welcome back to Neetha Tarot reading. ಇವತ್ತು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ವ್ಯಕ್ತಿ ನಿಮ್ಮಿಂದ ಮುಚ್ಚಿಟ್ಟಿರುವಂತಹ ಸತ್ಯ ಏನು ಅಥವಾ ಮುಚ್ಚಿಟ್ಟಿರುವಂತಹ ಭಾವನೆಗಳು ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಆ ವ್ಯಕ್ತಿ ನಿಮ್ಮಿಂದ ಮುಚ್ಚಿಟ್ಟಿರುವಂತಹ ಭಾವನೆಗಳು ಏನು ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಆ ವ್ಯಕ್ತಿ ಯಾವ ವಿಚಾರವಾಗಿ ಮುಚ್ಚಿಟ್ಟಿದ್ದಾರೆ, ಆ ಆ ವ್ಯಕ್ತಿಯ ಫೀಲಿಂಗ್ಸ್ ಏನಿದೆ, ಮುಚ್ಚಿಟ್ಟಿರುವಂತಹ ಫೀಲಿಂಗ್ಸ್ ಏನಾಗಿದೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು ಅಥವಾ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇರ್ಬೋದು ಅಥವಾ ನಿಮ್ಮಿಂದ ಏನೋ ಮುಚ್ಚಿಡ್ತೀರಾ ಮುಚ್ಚಿಡ್ತಾ ಇದ್ದಾರೆ ಅನ್ನುವ ಫೀಲ್ ಇರ್ಬೋದು ಅಥವಾ ತುಂಬ ಪ್ರೀತಿಸ್ತಾ ಇದ್ದಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಬಟ್ ಆ ವ್ಯಕ್ತಿಯ ಮೈಂಡಲ್ಲೇ ಬೇರೆ ಥರ ಇರುತ್ತೆ. ಆದರೆ ಮಾತಾಡಿದಾಗ, ಕಮ್ಯುನಿಕೇಟ್ ಮಾಡಿದಾಗೆ ಆ ಸತ್ಯ ಹೊರಬೀಳುತ್ತೆ ಅಂತ ಹೇಳ್ಬೋದು. ಸೊ ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವಂತಹ ಕಾರ್ಡ್, ಯಾವ ಕಾರ್ಡ್ ಇರುವಂತಹ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆಯಲ್ಲ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಸ್ಟೋನ್ ಅಥವಾ ಈ ಸ್ಟೋನ್, ಆ ವ್ಯಕ್ತಿಯ ಹೆಸರನ್ನ ನೀವು ಮೂರು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಆ ವ್ಯಕ್ತಿಯ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ಬೋದು ಅಥವಾ ವ್ಯಕ್ತಿಯ ಫೋಟೋನ ನೋಡ್ತಾ ಈ ಒಂದು ರೀಡಿಂಗ್ನ ನೋಡ್ಬೋದು ಅಂತ ಹೇಳ್ಬೋದು. ಇಲ್ಲಿ ಎರಡು ಸ್ಟೋನ್ ಇಟ್ಟಿದ್ದೀನಿ. ಯಾವ ಸ್ಟೋನ್ ನಿಮ್ಮ ಮನಸ್ಸಿಗೆ ಹತ್ರ ರೆಸೊನೇಟ್ ಆಗಿದೆಯಲ್ಲ ಆ ಒಂದು ಸ್ಟೋನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ಯಾರೆಲ್ಲ ಮೊದಲನೆಯ ಕಾರ್ಡ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅವರ ರೀಡಿಂಗ್ ಏನಾಗಿದೆ, ಆ ಪರ್ಸನ್ನ ಹಿಡಿಂಗ್ hidden feelings ಏನಾಗಿದೆ, ಮುಚ್ಚಿಟ್ಟಿರುವ ಭಾವನೆಗಳು ಏನಿದೆ ನಿಮ್ಮ ವಿಚಾರವಾಗಿ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ ಓಕೆ ಇಲ್ಲಿ ಲವರ್ಸ್ ಕಾರ್ಡ್ ಬಂದಿದೆ. ಆ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡುವಂಥ ವ್ಯಕ್ತಿ. ಈ ಹಿಂದೆ ನೀವಿಬ್ರು ತುಂಬಾನೇ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದಾಗಿರ್ಬೋದು, ತುಂಬ ಪರಸ್ಪರವಾಗಿ ನೀವಿಬ್ರು ಅಂದರೆ ತುಂಬ ನೀವು ಒಂದೊಳ್ಳೆ ಕನೆಕ್ಷನ್ನಲ್ಲಿದ್ರಿ. ನಿಮ್ಮ ಬಗ್ಗೆ ಆಗಿರ್ಬೋದು ಅಥವಾ ಅವ್ರ ಬಗ್ಗೆ ನಿಮ್ಗಾಗಿರ್ಬಹುದು, ಆಳವಾಗಿ ತುಂಬ ಚೆನ್ನಾಗಿ ಗೊತ್ತಿರುವಂಥದ್ದೇ ಆಗಿದೆ. ಅಂದರೆ ನೀವು ನೀವು ಬಹುಶಃ ನೀವು ಎಷ್ಟೊತ್ತಿಗೆ ಊಟ ಮಾಡ್ತೀರಿ, ಎಷ್ಟೊತ್ತಿಗೆ ತಿಂತೀರಿ, ಅವ್ರು ಎಷ್ಟೊತ್ತಿಗೆ ಊಟ ಮಾಡ್ತಾರೆ, ಅವ್ರದ್ದು ಹಾವಭಾವ ಏನು, ಅವ್ರ ಡೈಲಿ ರೊಟೀನ್ ಏನು ಎನ್ನುವ ವಿಚಾರದಲ್ಲಿ ಸಾಕಷ್ಟು ಅವ್ರು ಅರ್ಥ ಮಾಡ್ಕೊಂಡವರು ಅಂತ ಆಗಿದೆ. ಇಲ್ಲಿ ಕೆಲವ್ರ ಲೈಫಲ್ಲಿ ಸುಮ್ಮ ಸುಮ್ಮನೆ ನಿಮಗೆ ನೀವೇ ಥಿಂಕ್ ಮಾಡುವಂಥದ್ದು, ಹಿರಿತವಾಗಿ ಮಾತಾಡುವಂಥದ್ದು, ಹಿರಿತವಾಗಿ ಮಾತಾಡಿದ್ದಂಥದ್ದು ಏನಿದೆಯಲ್ವಾ, ಆ ಚುಚ್ಚಿ ಮಾತಾಡೋದು, ನಿಮಗೆ ನೀವೇ ಓವರ್ ಕಾ ಓವರಾಗಿ ಥಿಂಕ್ ಮಾಡುವಂಥದ್ದು, ಅವರು ಏನಾದರೂ ಸ್ವಲ್ಪ ನಿಮ್ಮೊಟ್ಟಿಗೆ ಮಾತಾಡೋದಕ್ಕೆ ಸಿಗಲಿಲ್ಲ ಅಂತ ಆಗಿರ್ಬೋದು, ಏನೇ ಇರ್ಬೋದು, ನಿಮ್ಮ ಮೈಂಡ್ನಲ್ಲಿ ಅನುಮಾನ ಬರುವ ಹಾಗೆ ಮಾಡಿಕೊಂಡು ನೀವೇ ಅವರನ್ನು ತುಂಬಾ ನೋವು ಮಾಡಿದ್ದಾಗಿರ್ಬೋದು ಅಥವಾ ನಿಮ್ಮ ಡೌಟ್ಸ್ಗಳೇನಿದೆ, ನಿಮ್ಮ ವಿಚಾರ ಏನಿದೆ ಅವ್ರನ್ನ ಹರ್ಟ್ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಕೆಲವೊಂದು ಮಿಸ್ಟೇಕ್ಸ್ ಆ ವ್ಯಕ್ತಿ ಮಾಡಿದ್ದಾರೆ ಹೌದು, ಬಟ್ ಆದರೆ ನೀವಿನ್ನೂ ಕೂಡ ಅದೇ ವಿಚಾರವಾಗಿ ಡ್ರ್ಯಾಗ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳ್ಬೋದು. ಅದೇ ವಿಚಾರವಾಗಿ ನೀವಿನ್ನೂ ಡ್ರ್ಯಾಗ್ ಮಾಡ್ಕೊಳ್ಳುವಂಥದ್ದು, ಅದೇ ವಿಚಾರವಾಗಿ ಮಾತಾಡುವಂಥದ್ದು, ಈ ರೀತಿ ಎಲ್ಲ ಮಾಡೋದ್ರಿಂದ ಅವರಿಗೆ ಯಾರು ಬೇಡ, ಏನು ಬೇಡ, ನಿಮ್ಮಿಂದ ದೂರ ಇರೋದೇ ಸಾಕು, ನಾನು ಹತ್ರ ಹೋದರೆ ಏನಾದರೂ ಒಂದು ಪ್ರಶ್ನೆಗಳು ಕೇಳ್ತೀರಿ ಅಥವಾ ಹತ್ರ ಹೋದರೆ ತಾನೇ ಇಷ್ಟೊಂದು ಸಮಸ್ಯೆ, ಅಂತ ಹೇಳಿ ಅವರೊಂದಷ್ಟು ಅಂತರ ಪಡ್ಕೊಂಡಿದ್ದಾರೆ ಅಂತ. ಅವ್ರು ಮುಚ್ಚಿಟ್ಟಿರುವಂಥ ಫೀಲಿಂಗ್ಸ್ ಏನಿದೆಯಲ್ವಾ, ಅವರು ತುಂಬಾನೇ ಒಂಟಿ ಫೀಲ್ ಆಗಿದ್ದಾರೆ. ಒಂಟಿಯಾಗಿ ಒಬ್ಬೊಬ್ಬರೇ ಕೂರುವಂಥದ್ದು, ಕೆಲವೊಂದು ವಿಚಾರಗಳನ್ನ ನೆನ್ಪು ಮಾಡ್ಕೊಳ್ತಾರೆ, ಮತ್ತಾದರೆ ಮತ್ತೆ ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಧೈರ್ಯ ಕೂಡ ಆ ವ್ಯಕ್ತಿಗೆ ಇಲ್ಲ. ಇಲ್ಲಿ ಔಟ್ಕಮ್ ಒಂದು ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ವ್ಯಕ್ತಿ ಏನಿದೆಯಲ್ಲ, ಈ ಸಂಬಂಧ ಬೇಡ, ಇದನ್ನು ಮುಗಿಸ್ಲೇಬೇಕು ಅನ್ನುವ ರೀತಿ ಫೀಲ್ ಮಾಡ್ಕೊಳ್ಳೋವಂಥದ್ದು ಈ ರೀತಿ ಎಲ್ಲ ಇದೆ. ಅಂದರೆ ಈ ವಿಚಾರದಿಂದ ಎಂಡ್ ತಗೊಂಡು ನಾನು ಬೇರೆ ನನ್ನ ಕೆಲಸದ ವಿಚಾರದ ಕಡೆ ಗಮನ ಕೊಡಬೇಕು, ಇಷ್ಟು ದಿವಸ ಆಗಿದ್ದಾಗೋಯ್ತು ಅನ್ನೋ ರೀತಿಯಲ್ಲಿ. ಆ್ಯಕ್ಚುಲಾಗಿ ನೀವು ಅಂದ್ಕೊಳ್ತೀರಿ ಅವ್ರಿಗೆ ನನ್ನ ಮೇಲೆ ಫೀಲಿಂಗ್ಸೇ ಇಲ್ವಾ ಅಂತ ನೀವು ಅಂದ್ಕೊಳ್ತೀರಿ. ಆ್ಯಕ್ಚುಲ್ ಅವ್ರಿಗೆ ತುಂಬಾ ನಿಮ್ಮ ಬಗ್ಗೆ ಫೀಲ್ ಇದೆ, ಬಟ್ ಆದರೆ ಕೆಲವೊಂದು ಮಿಸ್ಟೇಕ್ಸ್ಗಳು ಅವರಿಂದನೋ ನಿಮ್ಮಿಂದನೋ ಆಗಿರೋದ್ರಿಂದ ಇದನ್ನು ಮುಂದುವರಿಸುವಂತಹ ಧೈರ್ಯ ಅವರಿಗೆ ಇಲ್ಲ ಅಂತ ಹೇಳಬಹುದು. ಇಲ್ಲಿ ಕೆಲಸದಲ್ಲೂ ಕೂಡ ಸಾಕಾಗಿ ಹೋಯ್ತು ಅನ್ನುವ ಭಾವ ಅವ್ರಿಗಿದೆ. ಈ ಕೆಲಸನ ಮುಂದು ಅಂದರೆ ಏನಾಗಿದೆ, ಅವ್ರು ಯಾವುದೋ ಒಂದು ಗುಂಗುಗಳಲ್ಲಿ ನಿಮ್ಮ ಜೊತೆಗೆ ಕೆಲಸ ಮಾಡುವಂಥದ್ದೇ ಕೂಡ ಅವರು ಒಂದಷ್ಟು ಆ ಕೆಲಸದ ಕಡೆ ಗಮನ ಕೊಟ್ಟಿಲ್ಲ, ಬೇರೆ ವಿಚಾರದ ಕಡೆ ಗಮನ ಕೊಟ್ಟಷ್ಟು ಆ ಕೆಲಸದ ಕಡೆ ಗಮನ ಕೊಟ್ಟಿಲ್ಲ ಅನ್ನುವ ರೀತಿ ಇದೆ ಅವರ ಭಾವನೆಗಳು ಅಂತ. ಇನ್ನು ಮುಂದೆ ನಾನು ಕೆಲಸದ ಕಡೆ ಗಮನ ಕೊಡಬೇಕು, ಇನ್ನು ಮುಂದೆ ನಾನು ಕೆಲಸ ಮಾಡಬೇಕು, ಇನ್ನು ಮುಂದೆ ಹೊಸ ಹೊಸ ಯೋಚನೆಗಳನ್ನು ಮಾಡುವಂಥದ್ದು, ಈ ರೀತಿ ಎಲ್ಲ ಈ ಪರ್ಸನ್ನ ಹಿಡನ್ ಫೀಲಿಂಗ್ಸ್ ಆಗೋಗಿದೆ ಅಂತ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಅವರ ಇಡ ಹಿಡನ್ ಫೀಲಿಂಗ್ಸ್ ಆಗಿರ್ಬೋದು, ನಿಮ್ಮ ಅನುಮಾನಗಳಾಗಿರ್ಬೋದು, ಅವರಿಗೆ ನೋವುಂಟು ಮಾಡಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಯಾ ಯಾರೆಲ್ಲ ಈ ಸೆಕೆಂಡ್ ಸ್ಟೋನ್ ಇರುವಂತಹ ಕಾರ್ಡ್ ರೋಸ್ ಕ್ವಾರ್ಟ್ಸ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನೋಡೋಣ ಅವರ ರೀಡಿಂಗ್ ಏನಾಗಿದೆ ಅಂತ ಹೇಳಿ. ನಿಮ್ಮ ಪರ್ಸನ್ನ ಹಿಡನ್ ಫೀಲಿಂಗ್ಸ್ ಏನಾಗಿದೆ, ಅವರ ಮುಚ್ಚಿಟ್ಟಿರುವಂತಹ ಭಾವನೆಗಳು ಏನಿದೆ. ಸಾರಿ, ಕಾರ್ಡ್ಸ್ಗಳು ಪಾಪಪ್ ಆಗಿದೆ. ಓಕೆ, ಆ ವ್ಯಕ್ತಿಗೆ ನಿಮ್ಮ ನೆನಪು ತುಂಬಾನೇ ಕಾಡ್ತಾ ಇದೆ ಅಂತ ಹೇಳ್ಬಹುದು. ಆ ವ್ಯಕ್ತಿಗೆ ನಿಮ್ಮ ನೆನಪು, ನಿಮ್ಮ ಜೊತೆ ಓಡಾಡಿದಂಥದ್ದು, ಈ ಥರದ್ದೆಲ್ಲ ಕಾಡ್ತಾ ಇದೆ ಅಂತ ಹೇಳ್ಬೋದು. ಎಷ್ಟೋ ಸಲ ಅವರು ನಿಮಗೆ ಗೊತ್ತಾಗ್ದಿರ ನಿಮ್ಮ ವಿಚಾರವಾಗಿ ನಿಮ್ಮ ಪ್ರೊಫೈಲ್ನ ಇದು ಮಾಡೋದು ಅಥವಾ ನಿಮ್ಮ ವಿಚಾರನ ಕಲೆ ಹಾಕೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಆ ವ್ಯಕ್ತಿಗೆ ನಿಮ್ಮ ನೆನಪು ತುಂಬಾನೇ ಕಾಡ್ತಾ ಇದೆ. ಮತ್ತೆ ಈ ವ್ಯಕ್ತಿ ನಿಮ್ಮೊಟ್ಟಿಗೆ ಮಾತಾಡುವಂಥ ಸಾಧ್ಯತೆ ಹೆಚ್ಚಿದೆ. ಏಕೆಂದ್ರೆ ಅವ್ರು ಅವರು ಈ ವಿಚಾರವಾದಲ್ಲಿ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಇತ್ತೀಚೆಗೆ ನೀವು ಎಷ್ಟೇ ದಿನ ಆಗಿರಲಿ, ಕಾಲ್ ಮಾಡ್ದಲೆ, ಮೆಸೇಜ್ ಮಾಡ್ದಲೆ, ಏನೇ ಆಗಿರ್ಬೋದು, ಇತ್ತೀಚೆಗೆ ಈ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ವಿಚಾರಗಳು ಬರ್ತಾ ಇರುವಂಥದ್ದು, ಆ ಫೀಲ್ ಅಂದರೆ ಅವರು ಮತ್ತೆ ನಾನು ಅವರೊಟ್ಟಿಗೆ ಮಾತಾಡಬೇಕು ಅನ್ನುವ ಫೀಲ್ ಆಗಿರಬಹುದು. ಒಂದು ಕಡೆ ಸುಮ್ಮನೆ ಕೂತಾಗೂ ಕೂಡ ನಿಮ್ಮ ನೆನಪು ಅಥವಾ ನಿಮ್ಮ ಪ್ರೊಫೈಲು ಅಥವಾ ನಿಮ್ಮ ನೆನಪುಗಳು ಯಾರನ್ನೋ ನೋಡಿ ಆ ಥರ ಫೀಲ್ ಆಗಿರ್ಬೋದು. ಈ ರೀತಿಯೆಲ್ಲ ಈ ವ್ಯಕ್ತಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಕೂಡ ಈ ವ್ಯಕ್ತಿ ಏನಿದಾರಲ್ಲ, ಮತ್ತೆ ನಿಮ್ಮನ್ನ ಮಾತಾಡಿಸುವ ಸಾಧ್ಯತೆ, ನಿಮ್ಮನ್ನ ಭೇಟಿಯಾಗುವಂತಹ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು. ಎಷ್ಟೋ ಬಾರಿ ಅವರು ನಿಮ್ಮನ್ನ ನಿಮ್ಮ ಕಾಂಟ್ಯಾಕ್ಟ್ಗೆ ನಿಮ್ಮ ಕಾಂಟ್ಯಾಕ್ಟಿಗೆ ಅವರು ಬರಬೇಕು ಅನ್ನುವ ಯೋಚನೆಗಳು ಎಷ್ಟೋ ಸಲ ಮಾಡಿದರೆ, ಹಾಗೆ ಬೇರೆಯವರೊಟ್ಟಿಗೆ ನಿಮ್ಮ ವಿಚಾರ, ನೀವಿದ್ದಿದ್ದ ರೀತಿ ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಇಲ್ಲಿ ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಕೆಲವು ವ್ಯಕ್ತಿಗಳಿಂದ ನಿಮ್ಮ ಪ್ರೀತಿಯಲ್ಲಿ, ನಿಮ್ಮ ಸಂಬಂಧಗಳಲ್ಲಿ ಏನಿದೆಯಲ್ಲ ಒಂದಷ್ಟು ಕನ್ಫ್ಯೂಷನ್ಗೆ ಈಡು ಮಾಡಿದ್ದಾರೆ ಆ ವ್ಯಕ್ತಿನ. ನೀವು ಇರುವಂಥ ಕ್ಯಾರೆಕ್ಟರ್ನೇ ಬೇರೆ ರೀತಿ ಮಾಡುವಂಥದ್ದು ಅಥವಾ ನಿಮ್ಮ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡುವಂಥದ್ದು ಮಾಡಿದಾಗ ನಾನು ನೋಡಿದ ವ್ಯಕ್ತಿ ಈಗ ಇವರ ಅಥವಾ ಏನು ಅಂತ ಹೇಳಿ ಆ ಆ ವ್ಯಕ್ತಿಗೆ ಒಂದು ಕನ್ಫ್ಯೂಷನ್ ಆಗ್ತಾ ಇದೆ. ಇಲ್ಲಿ ನಿಮ್ಮ ಜೊತೆ ಇರುವಂತಹ ಸಮಯ ಒಳ್ಳೆ ಖುಷಿ ಖುಷಿ ಅಂತ ದಿನಗಳು ಸಮಯ ಕಳೆದಿದ್ದಾರೆ. ಬಟ್ ಅದನ್ನ ಕೂಡ ಮೆಲುಕು ಹಾಕೋದು ಇದೆ, ನೆಗೆಟಿವ್ ಆಗು ಕೂಡ ಯೋಚನೆ ಮಾಡೋದು ಇದೆ. ನಿಮ್ಮ ಜೊತೆ ಸಂಬಂಧನ ನಾನು ಹ್ಯಾಂಡಲ್ ಮಾಡಿದ್ರೆ ಎಲ್ಲಿ ಏನಾಗುತ್ತೋ ಅಥವಾ ನಾನು ಯಾವ ಕಮಿಟ್ಮೆಂಟಿಗೆ ಸಿಕ್ಕಾಕೊಳ್ತೀನೋ ಅನ್ನುವ ಭಯ ಕೂಡ ಆ ವ್ಯಕ್ತಿಯಲ್ಲಿ ಇದೆ. ಆ ವ್ಯಕ್ತಿಯ hidden feelings ಇದು ಈ ರೀತಿ ಎಲ್ಲ ಇದೆ ಅಂತ ಹೇಳ್ಬೋದು. ಇಲ್ಲಿ ಔಟ್ಕಮ್ ಬಂದು ಇಲ್ಲಿ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ಆ ವ್ಯಕ್ತಿ ನಿಮ್ಮನ್ನ ಮತ್ತೆ ಮಾತಾಡಿಸುವ ಸಾಧ್ಯತೆ ಇದೆ. ಬಟ್ ಆದ್ರೆ ನೀವು ಅತಿಯಾಗಿ ಆವರಿಸ್ಕೊಂಡು ಬಿಡ್ತೀರೇನೋ ಅನ್ನುವ ಭಯನೂ ಕೂಡ ಆ ವ್ಯಕ್ತಿಯಲ್ಲಿ ಇದೆ. ಅವರು ಮಾತಾಡ್ತಾ ಮಾತಾಡ್ತಾ ನಿಮ್ಮನ್ನ ಅಂತರ ಪಡ್ಕೊಂಡಾಗ ಇಲ್ಲಿ ನಿಮ್ಮ ಮನಸ್ಸು ಕೂಡ ತುಂಬಾ ಚಡ್ಪಡಿಕೆ ಆಗುತ್ತೆ ಅಂತಾನೆ ಹೇಳಬಹುದು. ಆ ವ್ಯಕ್ತಿ ಕೂಡ ಮತ್ತೆ ಮಾತಾಡಿಸುವ ಸಾಧ್ಯತೆ ಹೆಚ್ಚಿದೆ, ಏಕೆಂದ್ರೆ ಅವ್ರ ಮೈಂಡಲ್ಲಿ ಇದೆ ನಿಮ್ಮ ಬಗ್ಗೆ ಎಲ್ಲ ಒಳ್ಳೆಯ ಭಾವನೆ ಇದೆ. ಬಟ್ ಆದ್ರೆ ಮುಂದುವರಿಯೋದಕ್ಕೆ ಧೈರ್ಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.